ಸರ್, ನನ್ನ ಅನಿಸಿಕೆ ನಿಮ್ಗೆ ಸತ್ಯ ಹೇಳ್ತೀನಿ ಸರ್, ಅಭಿಮನ್ಯು ಆರು ವರ್ಷದ ಮರಿದಲ್ಲಿ ಸಿಗುತ್ತೆ. ಸೆವೆಂಟೀಸ್ ಅನ್ಕೊಳ್ಳೋಣ, ಎಪ್ಪತ್ತೈದರ ದಶಕದಲ್ಲಿ ಎಪ್ಪತ್ತೆರಡು ಕೃಷ್ಣ, ಎಪ್ಪತ್ನಾಲ್ಕು ಶ್ರೀರಾಮ ಅನ್ಕೊಳ್ಳೋಣ, ಇದು ಎಪ್ಪತ್ತೈದು ಆಜುಬಾಜು ಎಪ್ಪತ್ತೈದರ ದಶಕ. ಅದಾದಮೇಲೆ ಏಯ್ಟಿ ಸೆವೆನ್ಗೆ ಕಾರ್ಯಾಚರಣೆಗೆ ಬರುತ್ತೆ. ಅಲ್ಲಿಗೆ ಅವಾಗ ಹನ್ನೆರಡರಿಂದ ಹದಿನಾಲ್ಕು ವರ್ಷ. ಅವಾಗಿದ್ದ ಆನೆ ಸಡನ್ನಾಗಿ ಐವತ್ತೆಂಟು ವರ್ಷ ಅನ್ನೋದು ತಪ್ಪು, ಅದು ಏಜ್ ಚಿಕ್ಕ ಇದೆ. ಎನಿ ಟೈಮ್ ಹೋಗ್ತಾ ಇರ್ಬೇಕು. ಕ್ಯಾ ಇದು ಅಂಬಾರಿ ಮುಗಿ ಇದು ಮುಗಿಯೋರ್ಗು ಇಂಜೆಕ್ಷನ್ ಲೋಡ್ ಮಾಡ್ಕೊಂಡು ಒಂದು ಅರ್ಜುನನ್ ಯಾಕೆ ದಸರಾ ಹೊರ್ಸಿಲ್ಲ? ಇಲ್ಲ, ಇದು ತೊಂಬತ್ತೆರಡರಲ್ಲೇ ಹೊರ್ಸಿದ್ದು. ಏನು ಆ ಲಾರಿಯಿಂದ ಕರ್ಕೊಬರೋಕೆ ಲಾರಿ ಪಲ್ಟಿಯಾಗಿ ಲಾರಿಗೆನೆ ಹತ್ತಕ್ಕೆ ಹಿಂಜರಿ ಹೆದ್ರು ಕಡ ಕಡನೆ ಬಂದು ಅಚಾನಕ್ ಬಂದು ಒಂದು ಅಭಿಮನ್ಯು ಫೈಟ್ ಆಡಿ ಪೊಸಿಷನ್ ಇವರು ಹಗ್ಗನು ಹಿಡ್ಕೋಬೇಕು, ಗನ್ನು ಹಿಡ್ಕೋಬೇಕು, ಏನ್ ಮಾಡೋಡಿ. ಗಜೇಂದ್ರ ಮುಂದೆ ಹೇಳ್ಕೊ ಬರ್ತಿರುತ್ತೆ, ಅಭಿಮನ್ಯು ಅಕ್ಕಪಕ್ಕ, ಹಿಂದ್ಗಡೆ ಎರಡು ಆನೆ ಕರ ಹರ್ಷ ಮತ್ತೆ ಶ್ರೀರಾಮ ಇರ್ತವೆ. ಆ ಮಾಸ್ತಿ ಬಂದು ಮಧ್ಯದಲ್ಲಿ ಒಂದು ನೀರರಿಯ ಹಳ್ಳದಲ್ಲಿ ಬಿದೋಗ್ಬಿಡುತ್ತೆ. ಅಜಯ್ ಅದ್ರಲ್ಲಿ ನಡ್ಕೊಂಡೋಗಿ ಹೊಡೆಯಕ್ಕೆ ಕಾಣ ಕಾಣ್ತಿದ್ರು ಅದು ಫುಲ್ ಕಾಡಾಗಿರುತ್ತೆ. ಆನೆ ಮೇಲೆ ಹೋದ್ರೆ ಹೊಡಿಬೋದು ಅಂತ ಆನೆ ಕರ್ಸ್ಕೊಂಡು ಹತ್ತು ಹೊರಡ್ತಾರೆ ಹೊರಡ್ತಾರೆ. ಹೊರಟಾಗ ಅಜಯ್ ಮತ್ತೆ ಅಜಯ್ ಜೊತೆ ಇದ್ದಿದ್ದ ಕಾಡಾನೆ ಎರಡು ಗಂಡಾನೆ ನಂಗೆ ಫೈಟಿಗೆ ಬರ್ತಾರೆ. ಫೈಟಿಗೆ ಬಂದಾಗ ಅಪ್ಪ ಡಾಟ್ ಮಾಡ್ತಾರೆ. ಅಪ್ಪ ಫೈಟ್ ಮಾಡಕ್ಕೆ ಬಿಡ್ಕತಿರ್ಲಿಲ್ಲ. ಅಪ್ಪ ಬಂದು ಬಂದು ಕೊಮ್ಮನ ಕೊಡೋಷ್ಟು ಬಿಡ್ಕತಿರ್ಲಿಲ್ಲ. ಅದು ನಮಗೆ ಚ ವಸಂತಣ್ಣನ ಕೇಳಿ ನೀವು, ವಸಂತಣ್ಣ ಹೇಳ್ತಾರಲ್ಲ, ಎಂಥ ಸಿಚುವೇಶನ್ ಬಂದ್ರೂ ಫೈಟ್ ಮಾಡಕ್ಕೆ ಬಿಡೋದು ಬೇಡ, ಅಷ್ಟರೊಳಗೆ ಹೊಡೆದು ಬಿಡೋಣ ಅನ್ನೋದು ಮೆಂಟಾಲಿಟಿ ಇವ್ರದ್ದು. ಹಾಗಾಗಿನ ಸುಮಾರು ಇವತ್ತು ಇದು ಕಾರ್ಯಾಚರಣೆ ಕೆಲವೊಂದು ಯಶಸ್ವಿ ಆಗಿದ್ದಾವೆ. ಅವತ್ತು ಶ್ರೀಕಂಠ ಒಡೆಯಾಗಲೂ ಅಷ್ಟೇ, ಅದು ಫೈಟಿಗೆ ಬಂದಿತ್ತು, ಅದು ಹೈಟ್ ಜಾಗದಲ್ಲಿತ್ತು, ಅದು ಒಂದು. ಆಮೇಲೆ ಇನ್ನೊಂದು ಹೇಳ್ತಾರೆ ವಸಂತಣ್ಣ ಹೇಳಿದ್ರು, ಶಿವಮೊಗ್ಗದ ಹತ್ರ ಒಂದು ಕಾರ್ಯಾಚರಣೆಯಲ್ಲಿ ಅಭಿಮನ್ಯು ಅದು ಫೈಟ್ ಆಡಿ ಅಭಿಮನ್ಯುನ ಬಿದ್ರಿಂದ ಒಳಗಡೆ ತಳ್ಳಿಬಿಟ್ಟಿತ್ತಂತೆ. ಆಗ ಆನೆ ಕಡ ಕಡನೆ ಬಂದು ಅಚಾನಕ್ ಬಂದು ಒಂದು ಅಭಿಮನ್ಯು ಫೈಟ್ ಆಡಿ ಪೊಸಿಷನ್ ಇವರು ಹಗ್ಗನು ಹಿಡ್ಕೋಬೇಕು, ಗನ್ನು ಹಿಡ್ಕೋಬೇಕು, ಏನ್ ಮಾಡಿ ಹೊಡೆಯೋಕ್ಕಾಗ. ಸಡನ್ ಸಡನ್ ಫೈಟ್ ಬಿಡ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂದ್ರೆ, ಫೈಟ್ ಆಡುವಾಗ ಆನೆ ಪೊಸಿಷನ್ ಇಲ್ಲಲ್ಲ, ಹಿಂಗೆ ಹಗ್ಗ ಹಿಡ್ಕೋಬೇಕು. ಇಲ್ಲಿ ಹಿಂಗೆ ಹಿಂಗೆ ಆಡ್ತಿರ್ತಾವೆ, ಕುತ್ತಿಗೆ ಹಿಂಗೆ ಹಿಂಗೆ ಆಡ್ತಿರ್ತವೆ, ಫುಲ್ ಒಳ್ಕಾಡ್ತಿರ್ತವೆ ಆನೆಗಳು. ನೀವು ಫೈಟ್ ಬರೋಕ್ಕಿಂತ ಮುಂಚೆನೇ ಹೊಡೆದ್ರೆ ಆನೆ ಪೊಸಿಷನ್ ಇತ್ತಿರುತ್ತೆ ನಮ್ಮ ಆನೆ. ಫೈಟ್ ಬಿಟ್ಟಾದ್ಮೇಲೆ ಹೆಂಗೆ ಹೊಡಿತೀರಿ, ಏನು ಮಾಡ್ತೀರಿ? ನಾವು ಬೀಳ್ದೋಯ್ತೀವಿ ಅಂತ ಹಗ್ಗ ಹಿಡ್ಕೋಬೇಕು, ಈ ಕಡೆ ಗನ್ ಬಿದ್ದೋಯ್ತು ಅಂತ ಗನ್ ಹಿಡ್ಕೋಬೇಕು. ಏನು ಒಂದು ಕೈಲಿ ಹೊಡಿಯೋಕ್ಕಾಗತ್ತಾ? ಆಗಲ್ಲ. ಅದಕ್ಕೆ ಫೈಟಿಗೆ ಬಿಡ್ಕೋಬಾರ್ದು ಯಾವತ್ತು. ಅವತ್ತೇನಾಯ್ತಂತೆ, ಅಚಾನಕ್ ಫೈಟ್ ಬಿದ್ದೇ ಬಿಡ್ತಂತೆ. ವಸಂತಣ್ಣ ಒಂದು ಮಾತು ಹೇಳ್ತಾರಂತ ಅಪ್ಪಗೆ, ಅಣ್ಣ ನಮಗೆ ಏಟಾದರೆ ಒಂಚೂರು ಬಿದ್ರು ಗಿದ್ರು ಗಾಯ ಆಗ್ಬೋದು, ನೀವು ಕೈ ಬಿಡ್ಲೇಬೇಡಿ ಅಂತ. ಅದ್ರ ಮಧ್ಯದಲ್ಲಿ ಅಪ್ ವಸಂತಣ್ಣಗೆ ಗೊತ್ತಾಗ್ದಂಗೆ ಡಾಟೆ ಮಾಡಿರ್ತಾರಂತೆ. ಆ ಡಾಟ್ ಮಾಡಾದ್ಮೇಲೆ ಇಮ್ಮಿಡಿಯೇಟ್ ಹೋಗಿ ಸ್ವಲ್ಪ ದೂರ ಹೋಗಿ ಬಿದ್ದೋಗುತ್ತಂತೆ. ಹಾಗೆ ಅವ್ರು ಡಾಟ್ ಮಾಡ್ತಿದ್ದ ಶೈಲಿನೇ ಬೇರೆ ಇತ್ತು. ಅಜಯನ್ನ ಹಿಡಿತಾರೆ, ಅದು ದುಬಾರಾಗಿ ಬರುತ್ತೆ.
ಅದು ದುಬಾರಿಗೆ ಬರುತ್ತೆ. ರೋಹಿತ್ ಅಂತ ಹೇಳಿ ಒಂದು ಆನೆ ಇದೆ.
ಹೌದು, ಮಾಸ್ತಿ ಇದೆ, ಮಾಸ್ತಿನೂ ಅದೇ ಟೈಮಲ್ಲಿ ಹೊಡೆದಿದ್ದು. ಮಾಸ್ತಿ, ಅಶೋಕ, ಮತ್ತಿಗೂಡಲ್ಲಿ ಇದೆಯಲ್ಲ ಅಶೋಕ, ಅದನ್ನು ಅದೇ ಟೈಮಲ್ಲಿ ಹೊಡೆದಿದ್ದು. ಮಾಸ್ತಿ ಎಮ್ಮೆಗುಂಡಿ ಅಂತ ಬರುತ್ತಲ್ಲಿ ಸಿದ್ದಾಪುರ ಹತ್ರ. ಆ ಗಜೇಂದ್ರ ಮುಂದೆ ಎಳ್ಕೊ ಬರ್ತಿರುತ್ತೆ, ಅಭಿಮನ್ಯು ಅಕ್ಕಪಕ್ಕ, ಹಿಂದ್ಗಡೆ ಎರಡು ಆನೆ ಕರ ಹರ್ಷ ಮತ್ತೆ ಶ್ರೀರಾಮ ಇರ್ತವೆ. ಆ ಮಾಸ್ತಿ ಬಂದು ಮಧ್ಯದಲ್ಲಿ ಒಂದು ನೀರರಿಯ ಹಳ್ಳದಲ್ಲಿ ಬಿದೋಗ್ಬಿಡುತ್ತೆ. ಸುಮಾರು ಟೈಮ್ ವೇಸ್ಟ್ ಮಾಡ್ಕೊಂಡ್ರೆ ಅದು ಸುಸ್ತಾಗಿರುತ್ತೆ, ಆನೆ ಚಿಕ್ಕ ಕಾಣುತ್ತೆ. ಇವಾಗ ಅರ್ಜುನನ್ ಹೋಲುತ್ತೆ ಅಂತಾರೆ, ಅವಾಗಲೂ ಸ್ವಲ್ಪ ಇಷ್ಟಿಷ್ಟುದ್ದಕ್ಕೆ ಚೆನ್ನಾಗಿತ್ತು. ಅದ್ರದ್ದೊಂದು ಪೇಪರ್ ಕಟಿಂಗ್ಸ್ ಫೋಟೋ ಇದೆ ನನ್ನ ಹತ್ರ. ಆದಮೇಲೆ ಚಿಕ್ಕ ಏಜ್ ಒಳ್ಳೊಳ್ಳೆ ಆನೆಗಳವು. ಅಪ್ಪ ಅಜಯ್ನ ಹೊಡೆದಾದ್ಮೇಲೆ ಅಜಯ್ ಮೇಲೆ ಸುಮಾರು ಸಲ ಚನ್ನಪಟ್ಟಣ ಕಾರ್ಯಾಚರಣೆಗೆ ಹೋಗಿದ್ದಾರೆ.
ಹ್ಮ್
ಅಪ್ಪನೇ ಇದೇ ಆನೆ ಬೇಕು ಅದೇ ಆನೆ ಬೇಕು ಅಂತ ಕೇಳ್ತಿರ್ಲಿಲ್ಲ.
ಹ್ಮ್
ಇವಾಗ ಹೆಂಗಾಗಿದೆ ಅಂದರೆ, ನಂಗೆ ಅಭಿಮನ್ಯು ಮೇಲೆ ಹೋಗ್ಬೇಕು ನಾನು, ಅರ್ಜುನನ ಮೇಲೆ ಹೋಗ್ಬೇಕು ನಾನು,
ಈ ರೀತಿ ಕಾರ್ಯಾಚರಣೆಗಳು ಬಂದಿದ್ದಾವೆ.
ಕಾರ್ಯಾಚರಣೆಗಳು ಬಂದು ನಿಂತಿದ್ದೇವೆ. ಅವತ್ತು ಆನೆಗಳನ್ನೇ ಯೂಸ್ ಮಾಡ್ತಿರ್ಲಿಲ್ಲ, ನಡ್ಕೊಂಡು ಹೋಗೇ ಡಾಟ್ ಮಾಡೋರು.
ಹೇಳ್ತೀರಾ?
ಸರ್ ಗೋಪಿ ಬಂದು ಎಷ್ಟು ನಮ್ಮ ಭಾಗನೇ ಅನಿಸುತ್ತೆ ಗೋಪಿ. ಅದು ಕಾರ್ಯಾಚರಣೆ ಅಶೋ ಅಶೋಕ ಮತ್ತು ಅಜಯ್ ಎಲ್ಲ ಅಲ್ಲಿ ದುಬಾರೆ, ಈ ಸುಗ್ರೀವ, ಅಶ್ವತ್ಥಾಮ ಇವೆಲ್ಲ ನಮ್ಮ ಭಾಗದಲ್ಲಿ. ಸರ್ ಅಭಿಮನ್ಯು ಐದು ಸಾವಿರದ ಐನೂರ ಅರವತ್ತು, ವರಲಕ್ಷ್ಮಿ ಮೂರು ಸಾವಿರದ ನಾನ್ನೂರ ತೊಂಬತ್ತೈದು, ಭೀಮಾ ನಾಲ್ಕು ಸಾವಿರದ ಒಂಬೈನೂರ ನಲವತ್ತೈದು, ಏಕಲವ್ಯ ನಾಲ್ಕು ಸಾವಿರದ ಏಳ್ನೂರ ಮೂವತ್ತು, ಲಕ್ಷ್ಮಿ ಎರಡು ಸಾವಿರದ ನಾನ್ನೂರ ಎಂಬತ್ತು, ರೋಹಿತ್ ಮೂರು ಸಾವಿರದ ಆರುನೂರ ಇಪ್ಪತ್ತೈದು, ಗೋಪಿ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತು, ಕಂಜನ್ ನಾಲ್ಕು ಸಾವಿರದ ಐನೂರ ಹದಿನೈದು, ಧನಂಜಯ ಐದು ಸಾವಿರದ ನೂರ ಐವತ್ತೈದು.
ವಿಶೇಷ ಅಂದ್ರೆ ಅಭಿಮನ್ಯು ಧನಂಜಯ ಎರಡೂ ತೂಕ ಇದಾವಂತ ಬಂತಲ್ಲ ಈಗ.
ಹೌದು ಸರ್, ಹೌದು
ಈ ದಸರಾ ಮುಗಿದ ನಂತರ ಇದ್ರ ತೂಕ ಎಷ್ಟಿರುತ್ತೆ ವೇಟ್ ಮಾಡಿದ್ರೆ?
ಸರ್. ಫುಡ್ಡು ಮತ್ತು ಕೆಲಸ ಇರಲ್ಲ, ಮತ್ತು ಫುಡ್ಡು ಚೆನ್ನಾಗಿ ಕೊಡ್ತಾರೆ, ಮೂರು ಟೈಮು ಕೊಡ್ತಾರೆ. ಸ್ವಲ್ಪ ಕಾ ಹಸಿ ಕಾಳುಗಳು, ಕೊಬ್ಬರಿ, ಬೆಲ್ಲ, ಕಬ್ಬು ಕೊಡ್ತಾ ಕೊಡೋದ್ರಿಂದ ಒಂದೊಂದಾನೆ ಮುನ್ ನಾನ್ನೂರು ಐನೂರು ಕೆ ಜಿ ಜಾಸ್ತಿ ಆಗೋ ಚಾನ್ಸಸ್ ಇದೆ ಸರ್.
ಹಾಗಾದ್ರೆ ನಿಮ್ಮ ಪ್ರಕಾರ ಅಭಿಮನ್ಯು ಒಂದು ಆರು ಟನ್ ಆಗುತ್ತೆ.
ಅಷ್ಟಾಗಲಿಲ್ಲ ಐದು ಮುಕ್ಕಾಲು ಆರು ಟನ್ನಿಗೆ ಹೋಗುತ್ತೆ. ಎರಡು ಸಾವಿರದ ನಾಲ್ಕರಲ್ಲಿ ದಸರಾ ಆಗಾಗ ನಾಗರಾಜ್ ಸರ್ ಇದ್ದರು ಅಲ್ಲಿ, ದಸರಾಕ್ಕೆ ಬರೋಕ್ಕೆ ಹೇಳಿದ್ರು ಅಪ್ಪನ ಹೋದಾಗ ನಾಲ್ಕು ಸಾವಿರದ ಆರುನೂರು ಕೆ ಜಿ ಇತ್ತು ಆ ಟೈಮಲ್ಲಿ. ಆಮೇಲೆ ಅಂಬಾರಿ ಹೊರಕ್ಕೆ ಸ್ಟಾರ್ಟ್ ಆದಮೇಲೆ ಅದು ಇದಾಯಿತು.
ಗಜಪಯಣ ಅಂತ ಆಗುತ್ತೆ, ಕೇಳಿದ್ರೆ ಗಜಪಯಣ ಅಂದ್ರೆ ಲಾರಿಯಲ್ಲಿ ಹತ್ತಿಸಿ ಕರ್ಕೊಳ್ಳೋದು.
ಹೌದು ಸರ್. ಹಾಂ ಕೇಳಿ ಹೋಗಿಲ್ಲ ಕೇ ಹೌದು
ಇದು ಮೊದಲು ಹೇಗಿತ್ತಂತೆ ಯಾವತ್ತಾದ್ರೂ ಕೇಳಿದ್ರೆ?
ಸರ್. ಅವಾಗ ಅವಾಗ ಅಪ್ಪ ದಸರಾ ಡ್ಯೂಟಿಗೂ ಹಾಕೋರು ಅಪ್ಪನ. ಸರ್ ಗಜಪಯಣ ತಂದೆಗೆ ಅವರು ಕೇಳಿರಲಿಲ್ಲ. ಆದ್ರೆ ಕೆಲವರು ಹಿಂದಿನ ಮಾವುತರಿದ್ರಲ್ಲ, ಈ ಗಿಣಿಯ ಮತ್ತು ವಸಂತಣ್ಣ ಅವ್ರ ತಂದೆ ಸಣ್ಣಪ್ಪ ಅವರು ಹೇಳಿರೋ ಪ್ರಕಾರ ಮೊದಲೆಲ್ಲ ಗಜಪಯಣ ಅಂತ ಇರಲಿಲ್ಲ. ಅವಾಗೆಲ್ಲ ದಸರಾಗೆ ಹೋಗೋ ಆನೆಗಳಿಗೆ ಎಷ್ಟೆಷ್ಟು ಬೇಕಾಗುತ್ತೆ ಈ ರೋಡ್ ರೇಷನ್ನು, ಹೋಗೋಕೆ ದಾರಿಲಿ ರೇಷನ್ನು, ಅವಕ್ಕೆ ಏನೇನು ಫುಡ್ ಬೇಕೋ ಅವನ್ನ ಮಾವುತರಿಗೆ ಇಂತಿಂಥದ್ದು ನಿಮ್ಮ ಆನೆಗಳಿಗೆ ಇಷ್ಟಿಷ್ಟು ಅಂತ ಕೊಡ್ತಿದ್ರಂತೆ.
ರೇಷನ್
ಇವ್ರು ದಾರಿ ಮಧ್ಯೆ ಹೋಗ್ಬೇಕಾದ್ರೆ ಮೈಸೂರು ತಲುಪೋವರೆಗೂ ಮಧ್ಯದಲ್ಲಿ ಹಳ್ಳಿಗಳು ಸಿಗ್ತಿದ್ವಲ್ಲ, ಆ ಹಳ್ಳಿಲಿ ಉಳ್ಕೊಂಡು ಹೋಗ್ತಿರುವಾಗ ಆ ಹಳ್ಳಿಗೆ ಅವರು ನಮ್ಮೂರಿಗೆ ಆನೆ ಬಂದು ಅಂತ ಪ್ರೀತಿಯಿಂದ ಅಲ್ಲಿದ್ದ ರೇಷನ್ನು ಮತ್ತೆ ಮಾವುತರುಗಳಿಗೆ ಊಟ ಎಲ್ಲನೂ ಉಪಚಾರ ಮಾಡ್ತಿದ್ರಂತೆ. ಹಿಂಗೆ ಹೋಗ್ತಾ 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 ಹೋಗ್ತಾ
ಅಂದ್ರೆ ದಸರಾಗ ಹೋಗು ವಿಶೇಷ ಚಾಮುಂಡೇಶ್ವರಿ
ಹೌದು ಹೌದು ದಸರಾಗೆ ಹೊರಕ್ಕೆ ಹೋಗ್ತಿದ್ದೇವೆ ಆನೆಗಳು ನಮ್ಮೂರಿನ ಮುಖಾಂತರ ಬರ್ತೇವೆ ಅನ್ನೋದು ಖುಷಿ ಅವರಿಗೆ, ಒಂದು ಹಬ್ಬ.
ಒಂದು ಹಬ್ಬ.
ಹಾಗೆ ನಡಿಬೇಕಾದ್ರೆ ಈ ಆನೆಗಳಲ್ಲಿ ಇನ್ನೊಂದೇನು ಅಂತ ಅಂದರೆ ಕಾ ಗೊಚ್ಚೆ ಹುಲ್ಲು ಇದರಲ್ಲೆಲ್ಲ ನಡೀತವೆ, ಬೇರೆ ಜಾಗದಲ್ಲಿ ಕಾಡಿನ ಇದ್ರಲ್ಲಿ ನಡೀತವೆ. ಈ ಮೇನ್ ಟಾರ್ ರೋಡಲ್ಲಿ ಬರೋ ರೌಂಡ್ ಕಲ್ಲುಗಳು ಅವೆಲ್ಲ ಸಿಗಬಾರ್ದು, ಯಾಕಂದ್ರೆ ಪಾದದ ಅಡಿ ಅವಕ್ಕೆ ಸ್ವಲ್ಪ ನೋವಾಗುತ್ತೆ ಮತ್ತು ಉಗುರು ಒಡೆದೋಗುತ್ತೆ. ಕೆಲವೊಂದು ಆನೆಗಳದ್ದು ಉಗುರು ಈಗಲೂ ಒಡೆದೋಗಿದೆ, ಗಜೇಂದ್ರ ಆನೆದು ಉಗುರು ಒಡೆದೋಗಿದ್ದಾವೆ. ಹಂಗೆ ಹೋಗ್ಬೇಕಾದ್ರೆ ನಡ್ಕೊಂಡೇ ಹೋಗಿ ಉಗುರು ಒಡೆದೋಗಿ ಮತ್ತೆ ಅಲ್ಲಿ ದಸರಾ ಮೆರವಣಿಗೆ ಎಲ್ಲ ಮಾಡಿ ಮತ್ತೆ ಏಟಾಗಿ ಮತ್ತೆ ನಡ್ಕೊಂಡೇ ಬರಬೇಕಿತ್ತು. ಅದಾದ್ಮೇಲೆ ಎಲ್ಲನ ಇದನ್ನ ಯಾರೋ ಒಬ್ರು ಸೀರಿಯಸ್ ಆಗಿ ತಗೊಂಡು ಅಧಿಕಾರಿಗಳು ಇನ್ಮೇಲೆ ಒಂದು ಜಾಗದಲ್ಲಿ ಸೇರಿ ಅಲ್ಲಿಂದ ಲಾರಿಗಳನ್ನಲ್ಲಿ ಕರ್ಕ ಬರೋದನ್ನ ಗಜಪಯಣ ಅಂತ ಮಾಡಿದ್ರು. ಅವಾಗಿಂದ ಅಲ್ಲಿಂದ ಗ ಅರ್ಜುನ ಸರ್, ಅದು ಅಪ್ಪ ಹೇಳಿದ ನೆನಪಿದೆ, ಅಪ್ಪ ಮತ್ತೆ ಕೂಸಪ್ಪ ಹೇಳಿದ ನೆನಪಿದೆ. ನಾವೆಲ್ಲ ಸಂಜೆ ಟೈಮಲ್ಲಿ ಕ್ಯಾಂಪು ಫ್ರೀ ಇದ್ದ ಟೈಮಲ್ಲಿ ಅವರು ಸ್ಟೋರಿ ಕೇಳ್ತಿದ್ದಾಗ ಕೂಸಪ್ಪ ಅವರು ಇದ್ದಾಗ ಹೇಳೋರು, ಏನಾಯಿತು ದಸರಾಗೆ ಅರ್ಜುನ ತೊಂಬತ್ತೆರಡರಲ್ಲೇ ದಸ್ ದಸರಾ ಯಾಕೆ ಒರ್ಸಲ್ಲ ಅಂತ ನಾನು ಕೇಳಿದೆ. ಅರ್ಜುನನ್ ಯಾಕೆ ದಸರಾ ಒರ್ಸಿಲ್ಲ, ಅಂಬ ಆ ಅಂಬಾರಿನ ಯಾಕೆ?
ಬಾರಿ ಯಾಕೆ
ಅವಾಗ ಇಲ್ಲ, ಇದು ತೊಂಬತ್ತೆರಡರಲ್ಲೇ ಹೊರ್ಸಿದ್ವಿ. ಆ ಪಟಾಕಿ ಸೌಂಡು ಮತ್ತು ವಾದ್ಯ ಫ ರಿಂಗ್ ಸೌಂಡಿಗೆ ಸ್ವಲ್ಪ ಬೆದ್ರಿತ್ತು, ಬೆದ್ರಿ ಓಡೋಗಿತ್ತು ಸ್ವಲ್ಪ ದೂರ. ಅದಾದ್ಮೇಲೆ ಫೇ ಬೇಡ ಅಂತ ಬಿಟ್ಬಿಟ್ಟಿದ್ರು. ಅವಾಗ ಬಿಳಿಗಿರಿ ರಂಗ ದ್ರೋಣ ಸಿಕ್ತು, ಬಿಳಿಗಿರಿ ರಂಗ ಮತ್ತು ದ್ರೋಣ ಆ ಟೈಮಲ್ಲಿ ಹೊರತು. ಅವೆಲ್ಲ ಮುಗಿದ್ಮೇಲೆ ಬಲರಾಮ ಹೊರತು. ಆ ಟೈಮಲ್ಲಿ ಬೇಡ ಅಂತ ಅದ್ರಕ್ಕಿಂತ ಇನ್ನು ಆ ಲಾರಿಯಿಂದ ಕರ್ಕೊಬರೋಕೆ ಲಾರಿ ಪಲ್ಟಿಯಾಗಿ ಲಾರಿಗೆನೆ ಹತ್ತಕ್ಕೆ ಹಿಂಜರಿ ಹೆದರುತ್ತಿತ್ತು.
ಹೆದರ್ತಿ ಏನ್ ಪಲ್ಟಿ ಆಯ್ತು ನಾನು
ಆವಾಗ ಸರ್ ಎಲ್ಲ ತಿರುವಲ್ಲಿ ಬರ್ತಾ ಲಾರಿನ ಆನೆ ಇದ್ದಂಗೆನೆ ಲಾರಿ ಪ ಅಪ್ಸೆಟ್ ಆಗಿತ್ತಂತೆ. ಅವಾಗ ಸ್ವಲ್ಪ ಚಿಕ್ಕ ಪುಟ್ಟ ಗಾಯ ಆಗಿದೆ. ಅವಾಗ ಹೆದರ್ತಿದ್ದಾನೆ, ಲಾರಿಗೆ ಹತ್ತಿರ್ಲಿಲ್ಲ. ಅದಾದ್ಮೇಲೆ ಟ್ರೈನ್ ಮಾಡಿದ್ದು ಟೂ ತೌಸಂಡ್ ತ್ರೀ ಫೋರಲ್ಲಿ ಸ್ವಲ್ಪ ಗ್ಯಾಪಲ್ಲಿ ದಸರಾಗೆ ಹೋಗಿಲ್ಲ. ಇದು ನೈಂಟಿ ಟೂ ಅಲ್ಲಿ ದಸರಾ ಓದ್ತಿದ್ರು, ಮಧ್ಯ ಗ್ಯಾಪಲ್ಲಿ ದಸರಾಗೆ ಹೋಗಿಲ್ಲ, ಲಾರಿನೇ ಹತ್ತಿರ್ಲಿಲ್ಲ, ಇನ್ನೆಲ್ಲಿ ದಸರಾ ಕರ್ಕೋಕಾಗುತ್ತೆ. ಆಮೇಲೆ ಮತ್ತೆ ಟ್ರೈನ್ ಮಾಡಿ ಟ್ರೈನ್ ಅಲ್ಲಿ ಶುರು ಆಯ್ತು.
ಪಯಣ ಅನ್ನೋದು ಅಲ್ಲಿ ಶುರುವಾಯ್ತು.
ಹೌದು, ಇರಲಿಲ್ಲ ಇರಲಿಲ್ಲ
ಅದಕ್ಕಿಂತ ಮೊದಲು ಗಜ ಪಯಣ ಇರಲಿಲ್ಲ. ಅದಕ್ಕೆ ಈಗೆಲ್ಲ ವೀರನಹೊಸಳ್ಳಿ
ವೀರನಹೊಸಳ್ಳಿ, ನಾಗರ ನಾಗರಹೊಳೆ ಹುಲಿ ಕ ಇದು ಪಾರೆಯಿಂದ ಬರ್ಬೇಕಾದ ಆನೆಗಳು ಅಲ್ಲಿಗೆ ಬಂದು ಸ್ಟೇ ಆಗ್ತವೆ, ಮತ್ತಿಗೋಡಿಂದ ಬರ್ತವೆ, ಮತ್ತೆ ಮೂರ್ಕಲ್ಲು ಬಳ್ಳೆ ಅಲ್ಲಿಂದ ಬರ್ಬೇಕಾದ ಆನೆಗಳು ಬರ್ತಿದ್ವು. ಆಗ ಒಂದು ಜಾಗದಲ್ಲಿ ನಿಂತ್ಕೊಂಡು ಅಲ್ಲಿಂದ ಲಾರಿಲಿ ತರ್ತಿದ್ರು. ಅದನ್ನ ಗಜಪಯಣ ಅಂತ ಒಂದು ಪ್ರೋಗ್ರಾಮ್ ಫಿಕ್ಸ್, ಗೌರ್ಮೆಂಟ್ ಪ್ರೋಗ್ರಾಮೇ ಫಿಕ್ಸ್ ಆಗಿದೆ. ಯಾರು ಅಪ್ಪ ಈ ಭೀಮನ್ ಟ್ರೀಟ್ಮೆಂಟಿಗೆ ಬಂದ ದಿನನೂ ಗಜಪಯಣ.
ಪಾಲ್ಗೊಳ್ತಿದ್ರೆ
ಹೌದು ಸರ್, ಡ್ಯೂಟಿ ಹಾಕ್ಬಿಡೋರು, ಡ್ಯೂಟಿ ಲೆಟ್ರ್ ಬಂದ್ಬಿಡೋದು.
ಏನ್
ಏನಕ್ಕೆ ಅಂತ ಈ ಆನೆಗಳು ಯಾವಾಗ ಯಾವ ಮೂಮೆಂಟ್ ಅಂತ ಈಗ ನೀವು ನೋಡಿ ಕೆಲವೊಂದು ವಿಡಿಯೋಗಳು ನೋಡಿದ್ರಲ್ಲ, ವೈರಲ್ ಆಗಿರ್ತವೆ ಕೇರಳದಲ್ಲಿ. ಕೇರಳದಲ್ಲಿ ಅಷ್ಟು ಜನ ಸೇರಿರ್ತಾರೆ, ಆ ಥರ ದೇವ್ರ ಪೂಜೆ ನಡೀತಿರುತ್ತೆ, ಆನೆಗಳು ಸ್ವಲ್ಪ ಅಗ್ರೆಸಿವ್ ಆಯ್ತಾ ಇದು ಮಾಡ್ತಾರಲ್ಲ, ತುಳಿದಾಕ್ಬಿಡ್ತಾರೆ ಅಂತ.
ತುಳ್ದಾಕ್ಬಿಡುತ್ತೆ ಯಾರು?
ಇವರು ಒಂದು ಟೀಮು ಇಂಜೆಕ್ಷನ್ ಗನ್ ಲೋಡ್ ಮಾಡ್ಕೊಂಡು ದಸರಾ ಆನೆಯಿಂದ ಮುಂದೆ ಎನಿ ಟೈಮ್ ಹೋಗ್ತಾ ಇರ್ಬೇಕು, ಕ್ಯಾ ಇದು ಅಂಬಾರಿ ಮುಗಿ ಇದು ಮುಗಿಯೋರ್ಗು.
ಪ್ರಾಕ್ಟೀಸ್ ಅಲ್ಲಿ ಎಲ್ಲ ಟೈಮಲ್ಲ
ಪ್ರಾಕ್ಟೀಸು ವಿತ್ ಚಾಮುಂಡೇಶ್ವರಿನ ಹೊತ್ತಿದ್ದ ದಿನನೂ ಮೂಮೆಂಟ್ ಇರಲೇಬೇಕು. ಇವತ್ತೇನು ಮಾಡಿದಾರೆ ಗೊತ್ತಿಲ್ಲ, ಅಪ್ಪ ಇದ್ದಾಗ ಮಾತ್ರ ವರ್ಷ ವರ್ಷ ಹೋಗೋರು. ಇಂಜೆಕ್ಷನ್ ಲೋಡ್ ಮಾಡ್ಕೊಂಡು ಒಂದು ಜಿ ಬೊಲೆರೋದಲ್ಲಿ ರೆಡಿ ಇರೋರು ಇವರು ಎಲ್ಲ ಟ್ರೀಟ್ಮೆಂಟ್ಗೆ. ಅದನ್ನಲ್ಲಿ ಏನಾರು ಒಂಚೂರು ಅಗ್ರೆಸಿವ್ ಆಯಿತು ಅಂದ್ರೆ ಅದಕ್ಕೆ ಏನು ಇದು ಮಾಡ್ಬೇಕು ಅದನ್ನ ಮಾಡಕ್ಕೆ ರೆಡಿ ಇರ್ತಿದ್ರು. ಒಂದು ಆನೆ ಕಾರ್ಯಾಚರಣೆಗೆ ಏನು ರೆಡಿ ಇರ್ಬೇಕಿತ್ತು ಅವ್ರು ಇರ್ತಿದ್ರು. ಸಿಟಿಯಲ್ಲಿ ಆಗೋದ್ರೆ ಇವಾಗ ಪ್ರಾಣಿದು ಅರ್ಥ ಮಾಡ್ಕೊಳಕ್ಕೆ ಆಗಲ್ಲ. ಈಗ ನೆನ್ನೆ ನೋಡಿ ಧನಂಜಯ ರೋಹಿತಾನೇ ಹೊಡಿತು, ಗಜಪಯಣದಲ್ಲಿ ಪಕ್ಕದಲ್ಲಿ ನಿಂತಿದ್ದ ಆನೆಗೇ ಹೊಡಿತು. ಅವು ಮತ್ತಿಗೋಡಲ್ಲಿರ್ತವೆ, ಅವು ದುಬಾರಲ್ಲಿರ್ತವೆ, ಅವಕ್ಕೂ ಅವಕ್ಕೂ ಅಡ್ಜಸ್ಟ್ಮೆಂಟ್ ಇರಲ್ಲ, ಒಂದೇ ಕಡೆ ಸೇರ್ತವೆ, ಒಂದು ಆನೆಗೆ ಆಗಲ್ಲ, ಆ ಥರ ಇರುತ್ತೆ. ಹಾಗೆ ನನ್ನ ಪ್ರಕಾರ ಪಟಾಕಿ ಅವಕ್ಕೆಲ್ಲ ರೂಢಿ ಮಾಡಬೇಕು. ನಾಗರಾಜ್ ಸರ್ ಇರೋರಲ್ಲ, ಅಪ್ಪನ ಕರಿತಿದ್ರು, ಅಪ್ಪನ ಜೊತೆ ನಾನು ಹೋಗ್ತಿದ್ದೆ. ಆಗ ಅಭಿಮನ್ಯು ಅರ್ಜುನ ಎಲ್ಲನೂ ಸ್ನಾನ ಮಾಡಿಸಿ ಆ ಪೇಂಟ್ ತೊಳಿತಿರೋರಲ್ಲ, ನಾವು ಸ್ವಲ್ಪ ಉಜ್ಜಿ ಕಬ್ಬು ಗಿಬ್ಬು ಕೊಟ್ಟು ಬರ್ತಿದ್ವಿ. ಅವ್ರೆ ಎನಿ ಟೈಮ್ ಅವರೇ ಮಾಡಲ್ಲ ಆನೆಗಳಿಗೂ, ಅವ್ರಿಗೆ ಅದು ಒಂದು ಟೆಂಡ್ರು ಟೆಂಡ್ರು.
ಇರುವುದೆಲ್ಲ ಟೆಂಡರ್ ಅಂತೀರಾ
ಆನೆಗಳಿಗೆ ಹಬ್ಬ, ಆನೆಗಳಿಗೆ ಒಳ್ಳೆ ಫುಡ್ಡು, ಮಾವುತಗಳ ಫೆಸಿಲಿಟಿ ಇದೆ ಸರ್.
ಮಾವುತರಿಗೆ.
ಅದೇ ಉಳ್ಕೊಳಕ್ಕಾಗಲಿ ಅವ್ರಿಗೂ ಒಳ್ಳೆ ಊಟ, ಒಳ್ಳೊಳ್ಳೆ ಊಟ ಇದೆ. ಎಲ್ಲ ಮುನ್ನೂರು ಮುನ್ನೂರೈವತ್ತು ಕೆ ಜಿ ಜಾಸ್ತಿ ಆಗೇ ಆಗ್ತವೆ.
ಇದು ನಿಮ್ಮ ಜೋಡಿ ಇದ್ದಂಥದ್ದು ಯಾವುದು ಆನೆ ಇಲ್ಲ, ನಿಮ್ಮ ತಂದೆಯವರು ಹಿಡಿದಂಥದ್ದು.
ಕಂಜನ ಅಪ್ಪ ಹೊಡೆದಿದ್ದು, ಏಕಲವ್ಯ ಅಪ್ಪ ಹೊಡೆದಿದ್ದು, ಧನಂಜಯ ಅಪ್ಪ ಹೊಡೆದಿದ್ದು, ಗೋಪಿ ಬಲರಾಮ ಅಪ್ಪ ಹೊಡೆದ ಡಾಟ್ ಮಾಡಿರೋದು, ಗಜೇಂದ್ರ ಡಾ ಅಪ್ಪ ಡಾಟ್ ಮಾಡಿರೋದು, ಭರತನ ಅಪ್ಪ ಡಾಟ್ ಮಾಡಿರೋದು, ವಿಕ್ರಮನ ಅಪ್ಪ ಡಾಟ್ ಮಾಡಿರೋದು, ಹರ್ಷನ ಅಪ್ಪ ಡಾಟ್ ಮಾಡಿರೋದು, ಹಿಂದೆ ಹೋಯ್ತಿದ್ದು ಒಂಬತ್ತನೇನೋ ಅಪ್ಪನೇ ಡಾಟ್ ಮಾಡಿರೋದು. ಬಲರಾಮ ಇಲ್ಲ ಸರ್, ಕಟ್ಟೆಪುರ ನಮ್ಮ ನೀವು ಈಗ ಬಂದು ಸೇತುವೆ ಬಂದ್ರಲ್ಲ ಕೊಡ್ಲಿಪೇಟೆ ಮುಖಾಂತರ, ಆ ಸೇತುವೆಯಿಂದ ಹಿಂದಕ್ಕೆ ಅಲ್ಲಿ ಈಗ ತಾನೇ ಹೊಸ ರೋಡ್ಗಳು ಎಲ್ಲ ಹಾಕಿದ್ದು ನೋಡಿದ್ರ ಅದಾವಾಗ ದೊಡ್ಡ ಫಾರೆಸ್ಟು, ಅಲ್ಲಿ ಬಟ್ಟಿ ಮಾಡೋರು. ಬಟ್ಟಿ ಮಾಡ್ತಿದ್ದ ಟೈಮಲ್ಲಿ ಆನೆಗಳು ಬಂದು ಬಟ್ಟಿ ಕಟ್ಟೋರು. ಈ ಬಟ್ಟಿ ಕ ಮಾಡೋಕ್ಕಿಂತ ಮುಂಚೆ ಒಂದೆರಡು ದಿನ ಕರಗ್ ಕರ್ಗಕ್ಕೆ ಆ ಹಣ್ಣುಗಳನ್ನ ಹಾಕ್ತಾರೆ, ಹಣ್ಣು ಮತ್ತೆ ಬೆಲ್ಲನ ಹಾಕಿ ಆ ಕೊಡಗಳಲ್ಲಿ ಇಡ್ತಾರೆ. ಈ ಮರ ಕಟ್ಟಿಡೋರು ಆನೆ ಗಲಾಟೆಗೆ ಹೆದ್ರಿ. ಇವ ಮರದ ಸುತ್ತ ಸುತ್ತದೆ ಕೆಳಗಿದ್ದವನ್ನ ಕೊಡದ ಸಮೇತ ಕುಡಿದ ಒದ್ದಿ ಕೊಡನ್ ಕುಡಿದ್ಬಿಡವು. ಈ ಮರ ಕಟ್ಟಿರ್ತಿದ್ರಲ್ಲ ಆನೆಗೆ ಹೆದ್ರಿ, ಆ ಮರ ಸುತ್ತ ಸುತ್ತದ ಆ ಟೈಮಲ್ಲಿ ಅದು ಹಿಡಿದಿದ್ದು ಬಲರಾಮ.
ಹಾ, ಆ ಟೈಮಲ್ಲಿ
ಹ್ಮ್ ಬಲ ಬಲರಾಮ, ಭರತ, ಗಜೇಂದ್ರ ಎಲ್ಲ ಒಂದೇ ಕಾರ್ಯಾಚರಣೆ. ಬಿಳಿಗಿರಿ ರಂಗ ಅಂತ ಅಂದ್ರೆ ಅದೊಂದು ಹನ್ನೊಂದು ಮುಕ್ಕಾಲು ಅಡಿ ಆನೆ ಇತ್ತಂತೆ ಬಿಳಿಗಿರಿ ರಂಗ ಅಂತ. ಅದು ಒಡೆಯರ್ದು ತುಂಬಾ ಒಳ್ಳೆ ಇಷ್ಟು ಫೇವ್ರೇಟ್ ಆನೆ. ಹನ್ನೊಂದು ಹನ್ನೊಂದು ಮುಕ್ಕಾಲು ಅಡಿ ಆನೆ. ಇವತ್ತು ಯಾವುದು ಹನ್ನೊಂದು ಮುಕ್ಕಾಲು ಅಡಿ ನಮ್ಮಲ್ಲಿಲ್ಲ. ಸತತ ಸುಮಾರು ವರ್ಷ ಅಂಬಾರಿ ಹೊರುತ್ತೆ. ಅದಾದ್ಮೇಲೆ ದ್ರೋಣ ಹೊರುತ್ತೆ. ದ್ರೋಣ ಕರೆಂಟ್ ಶಾಕಿಗೆ ಸಿಕ್ ಸತ್ತೋಗುತ್ತೆ ನೈಂಟಿ ನೈನಲ್ಲಿ. ಕರೆಂಟ್ ವೈರು ಸ್ವಲ್ಪ ಕೆಳಗಡೆ ಇದ್ದಿದ್ದ ಜಾಗದಲ್ಲಿ ಹೋಗ್ಬೇಕಾದ್ರೆ ಅದು ಗೊತ್ತಾಗ್ದಂಗೆ ಶಾಕ್ ಹೊಡೆದು ಸತ್ತೋಗುತ್ತೆ. ಅದು ಒಳ್ಳೆ ಆನೆನೇ. ಅಪ್ಪ ಅವರು ದ್ರೋಣ ನೋಡಿ. ಸಕ್ಕರೆ ಬೈಲು ಆನೆಯನ್ನು ದಸರಾಗೆ ಯೂಸ್ ಮಾಡ್ಕೊಳ್ಳೋದು ಒಳ್ಳೇದು ಸರ್. ಸುಮ್ಮನೆ ಪ್ರವಾಸೋದ್ಯಮ ಇದಾಗೋದ್ಕಿಂತ ಇಲ್ಲಿದೊಂದು ಹತ್ತು ಆನೆ ಮಿಕ್ತವು ಆನೆಗಳನ್ನ ನಾವು ಯೂಸ್ ಮಾಡೋದು ಒಳ್ಳೇದು. ಆಮೇಲೆ ಹಿಂದೆ ಭಾಸ್ಕರ, ವನವೀರ ಅಂತ ಎಲ್ಲ ಆನೆಗಳಿದ್ವು ಸಕ್ಕರೆ ಬೈಲಲ್ಲಿ. ಅವು ಕಾರ್ಯಾಚರಣೆಗೆ ಬರ್ತಿದ್ವು, ಅವರು ಕಾರ್ಯಾಚರಣೆಗೆ ಬರ್ತಿದ್ವು. ಇವಾಗ ಬರೀ ನಮ್ಮ ಮತ್ತಿಗೋಡು, ದುಬಾರೆ ಅವ್ರನ್ನೇ ಯೂಸ್ ಮಾಡ್ಕೊಳ್ತಾರೆ. ಅಲ್ಲೂ ಆನೆಗಳು ಬೇಕಾದಷ್ಟಿದ್ದಾವೆ. ಈಗ ಚನ್ನಗಿರಿ ಚನ್ನಗಿರಿ ಅಲ್ಲೆಲ್ಲ ಹೊಡೆದಿದ್ದು ಸಾರ್ತಿ ಅಂತ ಏನೇನೋ ಆನೆಗಳಿದಾವೆ. ಆನೆಗಳೆಲ್ಲ ಅಲ್ಲಿ ಚೆನ್ನಾಗಿದ್ದಾವೆ. ಅವನ್ನೆಲ್ಲ ಈಗ ಕಾರ್ಯಾಚರಣೆಗೆ ಯೂಸ್ ಮಾಡ್ಕೋಬೇಕು. ನಮ್ಮ ಕಾಡಾನೆ ಕಾರ್ಯಾಚರಣೆಗೆ, ದಸರಾಗೆ ಎಲ್ಲ ಯೂಸ್ ಮಾಡ್ಕೊಂಡ್ರೆ ಒಳ್ಳೇದು.
ಮಾಡೋದೇ ಇಲ್ಲ ಅದನ್ನ.
ಅದೇನಕ್ಕೆ ಮಾಡಲ್ಲ ಅಂತ ಗೊತ್ತಿಲ್ಲ, ಏನಕ್ಕೆ ಮಾಡ್ತಿಲ್ಲ.
ಇಂಟ್ರೆಸ್ಟ್ ಇಲ್ವಾ?
ಇವು ಟ್ರೈನ್ ಆಗಿ ರಿಸ್ಕ್ ಯಾಕೆ, ಇವು ಟ್ರೈನ್ ಆಗಿದೆ ಇವು ಹೋಗ್ಬಿಡ್ಲಿ ಅಂತ ಅನ್ಸುತ್ತೆ.
ದಸರಾನೇ ವಿಶೇಷವಾಗಿ ಆನೆಗಳಿಗೆ ಒಳ್ಳೆ ಮೆರುಗು ಕೊಟ್ಟಿದ್ದ ಅನ್ಸುತ್ತೆ.
ಹೌದು ಸರ್, ಇದೇ ಥರ ಈಗ ನೋಡಿ, ಇದು ನಮ್ಮ ಬನ್ನೇರ್ಘಟ್ಟದಲ್ಲಿ ಇದೆಯಲ್ಲ ವನರಾಜ. ವನರಾಜ ತುಂಬ ದೊಡ್ಡ ಆನೆ, ವಯಸ್ಸಲ್ಲೂ ಚೆನ್ನಾಗಿ ದಷ್ಟಪುಷ್ಟವಾಗಿದೆ, ತಾಕತ್ತಲ್ಲಿದೆ. ಅಲ್ಲಿ ಎಲ್ಲ ಲೋಕಲ್ ಆನೆಗಳಿಗೆಲ್ಲ ಬೇಕಾದ್ರೆ ಫೈಟ್ ಮಾಡುತ್ತೆ. ಅದನ್ನು ದಸರಾಗೆ ಸೆಲೆಕ್ಟ್ ಆಗಿರುತ್ತೆ. ಆದರೆ ಅದೊಂದು ಕಿವಿ ಹರಿದಿದೆ, ಬಲಭಾಗ ಅರ್ಧ ಕಿವಿ ಹರಿದಿದೆ ಅಂತೇಳಿ ಅದನ್ನು ರಿಜೆಕ್ಟ್ ಮಾಡ್ತಾರೆ. ಅದನ್ನು ರಿಜೆಕ್ಟ್ ಮಾಡಿದ್ರು, ಅಂಬಾರಿಯವರು ಅದು ರಿಜೆಕ್ಟ್ ಮಾಡಿದ್ರು ಒಂದು ಆಕರ್ಷಣೆಯಾಗಿ ಯೂಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಸುಮ್ಮನೆ ಫಾರೆಸ್ಟಲ್ಲಿ ಬೇಡಿ ಹಾಕ್ಬಿಡೋದು, ಮೇ ಮೇವು ತಿನ್ಕೊಳ್ಳೋದು, ಬರೋದು, ಇಲ್ಲಿ ನಾವು ಕುಸ್ರೆ ಕೊಡೋದು. ಆಗ ಆನೆಗಳು ಇದ್ವಲ್ಲ ಇಂದ. ಈಗ ವನರಾಜ ನೋಡಿ, ದೈತ್ಯಾನೆ ಅದು. ಅದನ್ನ ಕಾ ಯಾರಿಗೆ ಗೊತ್ತೇ ಇಲ್ಲ ಅದು.
ಇನ್ನೆರಡು ವರ್ಷ ಉಳೀತು.
ಹ್ಞೂ ಸರ್, ನನ್ನ ಅನಿಸಿಕೆ ನಿಮ್ಗೆ ಸತ್ಯ ಹೇಳ್ತೀನಿ ಸರ್, ಅಭಿಮನ್ಯು ಆರು ವರ್ಷದ ಮರಿದಲ್ಲಿ ಸಿಗುತ್ತೆ ಸೆವೆಂಟಿ ಸಂಕಲನ ಎಪ್ಪತ್ತೈದರ ದಶಕದಲ್ಲಿ.
ಮುಂದೆ ನಿಮ್ಮ ಪ್ರಕಾರ ಎಪ್ಪತ್ತರ ದಶಕದಲ್ಲಿ
ಎಪ್ಪತ್ತೆರಡು ಕೃಷ್ಣ, ಎಪ್ಪತ್ನಾಲ್ಕು ಶ್ರೀರಾಮ ಅನ್ಕೊಳ್ಳೋಣ, ಇದು ಎಪ್ಪತ್ತೈದು ಆಜುಬಾಜು. ಆ ಆರು ವರ್ಷ ಮರಿಲ್ಲ ಮಧ್ಯದಲ್ಲಿ ಸಿಕ್ಕೊಳ್ಳುತ್ತೆ. ಅದಾದ್ಮೇಲೆ ಏಯ್ಟಿ ಸೆವೆನ್ಗೆ ಕಾರ್ಯಾಚರಣೆಗೆ ಬರುತ್ತೆ. ಅಲ್ಲಿಗೆ ಅವಾಗ ಹನ್ನೆರಡರಿಂದ ಹದಿನಾಲ್ಕು ವರ್ಷ. ಅವಾಗಿದ್ದ ಆನೆ ಸಡನ್ ಆಗಿ ಐವತ್ತೆಂಟು ವರ್ಷ ಅನ್ನೋದು ತಪ್ಪು. ಅದು ಏಜ್ ಚಿಕ್ಕ ಇದೆ, ಅಭಿಮನ್ಯು ಏಜ್ ಚಿಕ್ಕ ಇದೆ, ಅಷ್ಟು ಆಗಿಲ್ಲ. ಐವತ್ತೆರಡರಿಂದ ಐವತ್ನಾಲ್ಕು ವರ್ಷ ಅವರೇ ಸೈಜು ಬಂದು ಮ್ಯಾಕ್ಸಿಮಮ್ ಇಷ್ಟೇ ಇರೋದು.
ಅಷ್ಟೇ
ನಿಮಗೆ ಆನೆ ಏಜ್ ಆಯ್ತು ಅಂತ ಗೊತ್ತಾದ್ರೆ ಇಲ್ಲಿ ಬರ್ತಿದ್ದ ಸೈಜ್ ಇಷ್ಟು ದಪ್ಪ ಆಗ್ತಾ ಹೋಗುತ್ತೆ. ಅಭಿಮನ್ಯು ಕಾಡಾನೆ ಜೊತೆ ಫೈಟ್ ಮಾಡೋ ತಾಕತ್ತೆಲ್ಲ ಗೊತ್ತಾಗಲ್ಲ ಸರ್, ಅದು ತರಲೇಬೇಕು, ಹಂಗೆ ಮಾಡಲ್ಲ.
ಬಾರಿಗೆ.
ಕಾರ್ಯಾಚರಣೆಗೆ ಅಭಿಮನ್ಯು ಫಾಸ್ಟ್ ಇದೆ ಅಂತ ತರ್ತಾರೆ ಮಾತ್ರ. ಈಗ ಅರ್ಜುನ್ ಕೊಂತಲ್ಲ ಆನೆ ಯಾವನೇ ಬಿಡುತ್ತೆ ಸರ್, ಅದು ಅಗ್ರೆಸಿವ್ ಆಗಿಲ್ಲ ಕಚರಕ್ಕೆ. ಅಭಿಮನ್ಯು ಲೆಕ್ಕಕ್ಕಿಲ್ಲ.
ಅಭಿಮನ್ಯು ಕೋಡ್ ಬೇರೆ ಗುಡ್ಡ ಇತ್ತು ನೋಡಿ, ಅವೆರಡು ಆದ್ರದ್ದು ಶಾರ್ಪ್ ಇದ್ದಾವೆ, ಹಿಂಗೆ ಅಗ್ಲ ಇದೆ, ಒಳ್ಳೆ ಪೆನ್ಸಿಲ್ ಇದ್ದಂಗೆ ಇದ್ದಾವೆ. ಅದು ಅಭಿಮನ್ಯುನಿಗೂ ಲೆಕ್ಕಕ್ಕಿಲ್ಲ. ನಿಮ್ಮ ಹತ್ರ ಸುಳ್ಳು ಏನು ಸುಮ್ಮನೆ ನಾವೀಗ ಹೇಳ್ಬೋದು ಏನು ಬೇಕಾದ್ರೆ, ಅದ್ರ ಅಭಿಮಾನ ಫೈಟ್ ಕೊಡ್ಬೋದು ಅಭಿಮನ್ಯು ಸ್ವಲ್ಪ ಹೊತ್ತು, ಆದರೆ ಹೊಡೆದಾಕುತ್ತೆ ಅದು,
ಹ್ಮ್ ಹೌದಾ? ಹಾಂ ಹಾಂ.
ಹೊಡೆದಾಕೋದು
ಬಟ್ ಆನೆ ಹಿಡಿಯೋದಿಲ್ಲ ಅದನ್ನ
ಸರ್. ಅದು ಚಾ ಅವತ್ತಿನ ಆಗಿದ್ದು ಇದರಲ್ಲಿ ಫುಲ್ ಅದೇ ಗುಂಗಲ್ಲಿದೆ, ಅದು ಮರಿಬೇಕದು. ಒಂದು ವರ್ಷ ಆದಮೇಲೆ ನೋಡಿ ಅದನ್ನು ಟಾರ್ಗೆಟ್ ಮಾಡಿ ಹಿಡಿಬೋದು.
ಹ್ಮ್
ಫುಲ್ ವಾಚ್ ಮಾಡ್ಬೇಕು, ಅದು ಇವತ್ತಿಂದನೇ ವಾಚ್ ಮಾಡ್ಬೇಕು. ಅದು ಹೋಯ್ತು ಎಲ್ಲ ಹೋಯ್ತು ಯಾವುದೋ ಸಾಯಿಸ್ತು ಅಂತ ಬಿಡಬಾರ್ದು.
ಸೊ ನಿಮ್ಮ ಪ್ರಕಾರ ಮಹೇಂದ್ರ ಆನೆ ಅಂತೀರ?
ನೆಕ್ಸ್ಟ್ ಫ್ಯೂಚರು ಮಹೇಂದ್ರ ಚೆನ್ನಾಗಿದೆ ಸರ್, ಬರ್ಬೋದು.
ಹಾಂ
ಧನಂ ಧನಂಜಯನೂ ಚೆನ್ನಾಗಿದೆ, ಮಹೇಂದ್ರನೂ ಚೆನ್ನಾಗಿದೆ, ಮಹೇಂದ್ರನೂ ಚೆನ್ನಾಗಿದೆ, ಧನಂಜಯನೂ ಚೆನ್ನಾಗಿದೆ.
ಅಂಬಾರಿಗೆ. ಹಾಂ ಹಾಂ
ಎರಡು ಆನೆನೂ ದೈತ್ಯವಾಗಿದ್ದಾವೆ. ಮಹೇಂದ್ರ ಕೋರೆ ನೀಳಾಗಿದೆ, ಧನಂಜಯ ದಷ್ಟು ಬಿಟ್ಟು ತಲೆ ಎತ್ತಿ ನಡೆಯುತ್ತೆ, ಸ್ವಲ್ಪ ತಲೆ ಎತ್ತಿ ನಡಿಬೇಕು ಅಂಬಾರಿಲಿ.
ಹ್ಮ್
ಅಂಬಾರಿ ಒರೆಸಿದಾಗ ಕುಗ್ಗಬಾರ್ದು, ತಲೆ ಎತ್ತಿ ನಡೆದ್ರೆ ರಾಜಗಾಂಭೀರ್ಯ ಅನ್ನಂಗೆ ಆಗುತ್ತೆ, ಗಜಗಾಂಭೀರ್ಯ.
ಗಜಗಾಂಭೀರ್ಯ.
ತಲೆ ತಗ್ಸಿದ್ರೆ ಅದೊಂಥರ ನೋಡೋಕ್ಕೆ ಚೆನ್ನಾಗಿ. ಗಜೇಂದ್ರನ್ ಮೇಲೆ ಅಂಬಾರಿ ಒರೆಸ್ಬೇಕು ಅಂತ ಅಪ್ಪಗೆ ಮತ್ತೆ ನಾ ಮಾತಾಡ್ಕೊಳ್ಳೋರು ಒಂದೊಂದು ಟೈಮ್, ಸಿ ಸರ್ ಇದ್ರಲ್ಲಿ ಒಂದ್ಸಲ ಅಂತ ಹೇಳೋರಪ್ಪ. ನೋಡೋಣ ನೆಕ್ಸ್ಟಿಗೆ ನೋಡೋಣ ನೆಕ್ಸ್ಟಿಗೆ ನೋಡೋಣ ಅಂತೆಲ್ಲ ಇತ್ತು. ಅಷ್ಟರೊಳಗೆ ಈ ಥರ ಆಗೋಯ್ತು.